ನಮಸ್ತೆ ಎಲ್ಲರಿಗೂ. ಬನ್ನಿ, ನಿಮ್ಮ ಪಾರ್ಟ್ನರ್ ನೆಕ್ಸ್ಟ್ ಆಕ್ಷನ್ ಏನ್ ತಗೊಳ್ತಾರೆ, ನಿಮ್ಮ ಬಗ್ಗೆ ಯಾವ ನಿರ್ಧಾರಕ್ಕೆ ಬರ್ತಾರೆ ಅಂತ ನೋಡೋಣ. ಓಕೆ, <laughs> ನಿಮ್ಮ ಪಾರ್ಟ್ನರು ರಿಯೂನಿಯನ್ ಎನರ್ಜಿಲಿ ಇದ್ದಾರೆ. ಅವರ ಎಕ್ಸ್ ಯಾರು ವಾಪಸ್ ಬಂದಿದ್ದಾರೆ, ಮತ್ತೆ ನಿಮ್ಮ ಎಕ್ಸ್ ಜೊತೆ ನೀವು ಓಡಾಡೋದನ್ನು ಕೂಡ ನೋಡಿದ್ದಾರೆ. I mean ex energy, friend energy ಎರಡು ಕೂಡ ಇದೆ ಇಲ್ಲಿ. ಸೊ ಕರೆಂಟ್ಲಿ ನೀವು ಹಳೆ ಫ್ರೆಂಡ್ಸ್ ಅಥವಾ ಹಳೆ ಸ್ನೇಹಿತರು ಇರ್ಬೋದು, ಪ್ರೇಮಿಗಳಿರ್ಬೋದು, ಯಾರೇ ಇರ್ಬೋದು, ಅವ್ರ ಜೊತೆ ಓಡಾಡ್ತಾ ಇರೋದನ್ನ ನೋಡಿ ಅವರು ಇವಾಗ ಯೋಚನೆನ ಮಾಡ್ತಿದ್ದಾರೆ. ಸೊ ನೀವು ಅವ್ರ ಕೈ ತಪ್ಪಿ ಹೋಗ್ತೀರಾ ಅಂತ. ಹಾಗಾಗಿ ಅವ್ರು ನಿಮ್ಮನ್ನ ಭೇಟಿ ಮಾಡುವಂತ ಉದ್ದೇಶದಲ್ಲಿ ಇದ್ದಾರೆ, ಕಮಿಟ್ಮೆಂಟ್ ಕೊಡಬೇಕು ಅನ್ನುವಂಥ ಉದ್ದೇಶದಲ್ಲಿ ಇದ್ದಾರೆ. ಜೊತೆಗೆ ನೀವು ನಿಮ್ಮ ಕೆರಿಯರ್ ಅಲ್ಲಿ ಹೆಚ್ಚಿನ ಗ್ರೋತ್ ಆಗ್ತೀರಾ. ನಿಮ್ಗೆ ಒಳ್ಳೆ ಪಾರ್ಟ್ನರ್ ಸಿಕ್ಕಿ ಅಥವಾ ನಿಮ್ಗೆ ಒಂಚೂರು ಮಾಡು ಧೈರ್ಯವಾಗಿ ಅಂತ ಹೇಳೋರು ಸಿಗ್ತಾರೆ. ಸೊ ಸಿಕ್ಕದ ಮೇಲೆ ನಿಮ್ಮ ಲೈಫ್ ಇನ್ನ ಗ್ರೋತ್ ಆಗಿ ನೀವು ಒಂದು ಒಳ್ಳೆ ಯಶಸ್ವಿ ವ್ಯಕ್ತಿಯಾಗಿ ಬದಲಾಗ್ತೀರಾ. ನಿಮ್ಮ ಕೆರಿಯರ್ ಗ್ರಾಫ್ ತುಂಬಾ ಚೆನ್ನಾಗಿರೋದ್ರಿಂದ ಅವರಿಗೆ ಭಯ ಆಗ್ತಿದೆ. ಸೊ ಎಲ್ಲಿ ನೀವು ಇನ್ನ ಯಶಸ್ಸನ್ನ ಸಾಧಿಸಿದ ಮೇಲೆ ಅವ್ರ ಜೀವನಕ್ಕೆ ಹೋಗೋದಿಲ್ವೋ ಅಥವಾ ಅವ್ರಿಗೆ ಕಮಿಟ್ಮೆಂಟ್ ಕೊಡೋದಿಲ್ವೋ ಅಂತ ಅವರು ಯೋಚನೆನ ಮಾಡ್ತಿದ್ದಾರೆ. ಸದ್ಯಕ್ಕೆ ನಿಮ್ ಪಾರ್ಟ್ನರ್ ನಿಮ್ ಬಗ್ಗೆ ಆ ನಿಮ್ಮನ್ನ ಭೇಟಿಯಾಗುವಂತ ಉದ್ದೇಶದಲ್ಲಿ ಇದ್ದಾರೆ. ನಿಮ್ಗೆ ಸಮಥಿಂಗ್ ಏನೋ ಗಿಫ್ಟ್ ಕೊಡ್ಬೇಕು ಅಂತ ಕೂಡ ಅನ್ಕೊಳ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಅವರು ಹೆಚ್ಚಿನ ಯಶಸ್ಸು ತರಬೇಕು ಅಂತ ಅನ್ಕೊಂಡಿರ್ಲಿಲ್ಲ. ಅವರು ಒಂದು ಬ್ಲಾಂಕ್ ಎನರ್ಜಿ ಆಗ್ಬಿಟ್ಟಿದ್ದಾರೆ. ನೀವು ಮುಂದುವರಿಯೋದು ಅಥವಾ ನೀವು ಯಶಸ್ಸು ನೋಡೋದು ಅವ್ರಿಗೆ ಇಷ್ಟ ಇರ್ಲಿಲ್ಲ. ಬಟ್ ನಿಮ್ಮ ಕೆರಿಯರ್ ಇವಾಗ ಗ್ರೋತ್ ಆಗ್ತಿದೆ. ನೀವೊಬ್ಬ ಒಳ್ಳೆ ವ್ಯಕ್ತಿಯಾಗಿ, ಹೆಸರುವಾಸಿಯಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಸ್ಟಾರ್ಡಮ್ ಅನ್ನ ನೋಡ್ತೀರಾ, ಇನ್ನೂ ಒಂದು ಯಶಸ್ಸನ್ನ ನೋಡ್ತೀರಾ. ಹಾಗಾಗಿ ಒಂದಷ್ಟು ಜನ ಇನ್ನ ಹೆಚ್ಚಿನ ಫಾಲೋವರ್ಸ್ ನಿಮ್ಗೆ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಇದು ಅವರಿಗೆ ಆಗ್ತಿಲ್ಲ ಜೀರ್ಣ ಮಾಡ್ಕೊಳ್ಳೋದಕ್ಕೆ, ಅಥವಾ ಕಮಿಟ್ಮೆಂಟ್ ಕೊಡ್ಬೇಕು ಬೇಡವಾ ಅಂತ ಯೋಚನೆ ಮಾಡ್ತಿದ್ದವರು ನಿಮ್ಮ ಈ ಒಂದು ಗ್ರಾಫ್ ಏನ್ ಗೊತ್ತಾಗ್ತಿದೆ ಅವರಿಗೆ. ಹಾಗಾಗಿ ನಿಮ್ಗೆ ಕಮಿಟ್ಮೆಂಟ್ ಕೊಡ್ಲೇಬೇಕು ಅನ್ನುವಂಥ ನಿರ್ಧಾರದಲ್ಲಿ ಇದ್ದಾರೆ. ಅವರು ನಿಮ್ಗೆ ಮ್ಯಾರೇಜ್ ಮೇ ಕಮಿಟ್ಮೆಂಟ್ ಕೂಡ ಕೊಡಬಹುದು, ಏನೋ ಒಂದು ಬಿಸ್ನೆಸ್ ಆಫರ್ ಕೂಡ ಕೊಡುವಂತ ಸಾಧ್ಯತೆ ಇದೆ. ಅವರು ನಿಮ್ಮ ಲೈಫಿಗೆ ಬರ್ತಾ ಇದ್ದಾರೆ. ಕೆಲವ್ರಿಗೆ ಗಾಡಿ ಗಿಫ್ಟ್ ಕೂಡ ಕೊಡುವಂತ ಸಾಧ್ಯತೆ ಇದೆ, ಗಾಡ್ ಗಿಫ್ಟ್ ಕೂಡ ಸಿಗುವಂತ ಸಾಧ್ಯತೆಗಳು ಇದೆ.
ನಿಮ್ಮ ಪಾರ್ಟ್ನರ್ ನಿಮ್ಮ ಲೈಫು ಅವ್ರ ಲೈಫ್ ಜೊತೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ರು ಇಷ್ಟು ದಿನ. ಈಗ ಅವ್ರು ಅನ್ಕೊಂತಿದ್ದಾರೆ ಅವರ ಲೈಫು ನಿಮ್ಮ ಲೈಫ್ ಜೊತೆ ಚೆನ್ನಾಗಿರುತ್ತೆ ಅಂತ. ಸೊ ಟೈಮ್ is everything ಅಲ್ವಾ? ಸೊ ಹಿಂಗಿರೋದು ಹಂಗಾಗತ್ತೆ, ಹಂಗಿರೋದು ಹಿಂಗಾಗತ್ತೆ, ವೀಲ್ ಆಫ್ ಫಾರ್ಚೂನ್ ಥರ. ಇಷ್ಟು ದಿನ ಅವರು ನಿಮಗೆ ಒಂದು ಲೈಫ್ ಕೊಡ್ತಾರೆ, ಹೆಂಗೋ ಚೆನ್ನಾಗಿ ನೋಡ್ಕೊಬೇಕು ಅನ್ನೋ ಅಥವಾ ಸಮಥಿಂಗ್ ಏನೋ ಇಬ್ರು ಜೊತೆಲಿರೋಣ ಅನ್ಕೊಂಡಿದ್ರು. ಈಗ ಅವರಿಗೆ ನೀವು ಅವ್ರ ಜೊತೆಲಿದ್ರೆ ಅವ್ರ ಲೈಫ್ ಚೆನ್ನಾಗಿರುತ್ತೆ, ಅವ್ರ ಲೈಫ್ ಬ್ಯಾಲೆನ್ಸಿಂಗ್ ಆಗಿ ಇರುತ್ತೆ ಅಂತ ಅನ್ಕೊಂಡಿದ್ದಾರೆ. ನಿಮ್ಮನ್ನ ಕಮಿಟ್ಮೆಂಟ್ ಕೊಟ್ಕೊಂಡು ಬೇರೆ ಕಡೆ ಎಲ್ಲ ಶಿಫ್ಟ್ ಆಗಬೇಕು ಅನ್ನುವಂಥದ್ದು ಕೂಡ ಇದೆ. ಅವರು ನಿಮ್ಮನ್ನ ಒಳ್ಳೆ ಬಿಸ್ನೆಸ್ ಪಾರ್ಟ್ನರ್ ಆಗಿ ಕೂಡ ನೋಡ್ತಿದ್ದಾರೆ. ನಿಮ್ಮಿಂದ ಒಂದಷ್ಟು ಬಿಸ್ನೆಸ್ಗಳು ಮಾಡಬಹುದು ಅಥವಾ ನಿಮ್ಮಿಂದ ಒಂದಷ್ಟು ಬಿಸ್ನೆಸ್ ವಿಚಾರದಲ್ಲಿ ಹೆಚ್ಚಿನ ಏಳಿಗೆನ ನೋಡಬಹುದು ನಾನು ಅನ್ನುವಂಥ ಮನಸ್ಥಿತಿಲಿ ಇದ್ದಾರೆ. ಬಟ್ ಸ್ಟಿಲ್ ಅವರು ಒಂಚೂರು ಹ್ಯಾಂಗ್ಮ್ಯಾನ್ ಎನರ್ಜಿಲಿ ಇದ್ದಾರೆ. ಯಾಕೆ ಅಂದ್ರೆ ನಿಮ್ಮ ಮನೆಯಲ್ಲಿ ನೋಡಿದ್ರೆ ಫುಲ್ ಆಫ್ ಬ್ಲ್ಯಾಕ್ ಮ್ಯಾಜಿಕ್ ನಡೀತಾ ಇರುತ್ತೆ ನಿಮ್ಮ ಲೈಫಲ್ಲಿ, ಕರೆಂಟ್ ಲೈಫಲ್ಲಿ. ಈವನ್ ಅದು ನಿಮ್ಮ ಪಾರ್ಟ್ನರೇ ಮಾಡಿಸಿರೋದು ಕೂಡ ಕೆಲವ್ರಿಗಿದೆ. It's A general reading, ಕೆಲವರಿಗೆ ಅಷ್ಟೇ ಇರುತ್ತೆ. ಇನ್ ಕೆಲವು ಕಡೆ ಅವರಿಗೇನೆ ಆಗಿದೆ. ಸೊ ಇದೆರಡರ ಮಧ್ಯೆ ಅವರಿಗೊಂದು ಕ್ಲಾರಿಟಿ ಸಿಗ್ತಾ ಇಲ್ಲ. ಹಾಗಾಗಿ ಅವರಿಗೆ ಇಷ್ಟು ಸಮಸ್ಯೆಗಳ ನಡುವೆ ಹೇಗೆ ನೀವು ಸರ್ವೈವಲ್ ಆಗ್ತಿದ್ದೀರಾ, ಹೇಗೆ ನಿಮ್ಮ ಲೈಫ್ ಇಷ್ಟು ಈಸಿ ಗೋ ಆಗಿದೆ, ಇದು ಅವರಿಗೆ ಒಂದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಸೊ ಹಾಗಾಗಿ ಅವರು ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಕೂಡ ಪದೇ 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 ಚೆಕ್ ಮಾಡ್ತಾ ಇರ್ತಾರೆ. ಬಟ್ ಏನೇ ಚೆಕ್ ಮಾಡಿದ್ರು ಅವರಿಗೆ ಬೇಕಾದಂಥ ರಿಸಲ್ಟ್ ಅಲ್ಲಿ ಸಿಗ್ತಾ ಇಲ್ಲ. ಸೊ ಎಲ್ಲ ಕಡೆಯಿಂದ ಮೋಸ ಹೋಗಿದ್ದೀರಾ ಅಂತಾನೆ ಅವರಿಗೆ ರಿಸಲ್ಟ್ ಸಿಕ್ಕಿದೆ. ಬಟ್ ಸ್ಟಿಲ್ ಹೇಗೆ ನೀವು ಕೆರಿಯರಲ್ಲಿ ಯಶಸ್ಸನ್ನ ಸಾಧಿಸ್ತಾ ಇದ್ದೀರಾ, ಹೇಗೆ ನೀವು ಲೈಫನ್ನ ಲೀಡ್ ಮಾಡ್ತಿದ್ದೀರಾ, ಇದ್ರ ಬಗ್ಗೆ ಅವರಿಗೆ ತುಂಬಾ ಕುತೂಹಲ ಇದೆ. ಹಾಗಾಗಿ ಅವರು ಇನ್ ಮುಂದೆ ನಿಮ್ ನಿಮ್ಮಿಂದ ನಿಮ್ಮಿಂದ ಅವರು ತಪ್ಪಿಸ್ಕೊಂಬಾರ್ದು ಅನ್ಕೊಂಡಿದ್ದಾರೆ. ನೀವೆಲ್ಲೇ ಹೋದ್ರು ನಿಮ್ಮನ್ನ ಬಿಡ್ದಿರ ನಿಮ್ಮನ್ನ ಹಿಡಿಬೇಕು ಅನ್ಕೊಂಡಿದ್ದಾರೆ. ಸೊ ನೀವೆಲ್ಲೇ ಹೋದ್ರು ಅವರು ನಿಮ್ಮನ್ನ ಹೇಗೆ ಕಂಡುಹಿಡಿತಾ ಇದ್ದಾರೆ ಅಂದ್ರೆ, ನಿಮ್ಮ ಮನೆ ಏನಿದೆ, ಮೇ ಬಿ ಹಳೆ ಮನೆ ಇರ್ಬೋದು ಅಥವಾ ನಿಮ್ಮ ಆ ಸೋ ಫಾರ್ ನೆಂಟರು ಅಥವಾ ಯಾರೇ ಇರಬಹುದು ನಿಮ್ಮ ಸಂಬಂಧಿಕರಲ್ಲಿ, ಅವರ ಮುಖಾಂತರ ನಿಮ್ಮ ಬಗ್ಗೆ ಮಾಹಿತಿನ ತಿಳ್ಕೊಂಡು ಅವರು ಅದನ್ನ ನೀವೆಲ್ಲಿದ್ದೀರಾ ಅನ್ನೋ ಜಾಡನ್ನ ಹುಡುಕ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಜೊತೆಗೆ ನೀವು ಸಾಕಷ್ಟು ಯಶಸ್ವಿ ವ್ಯಕ್ತಿ ಆಗಿದ್ದೀರಾ ಅನ್ನೋದು ಅವರಿಗೆ ಖುಷಿ ಇದೆ. ಮತ್ತೆ ನಿಮ್ಮ ತಾಯಿ ಕಡೆಯಿಂದ ಕೂಡ ಅವರಿಗೆ ತುಂಬಾ ಲಾಭ ಆಗಿದೆ ಅಥವಾ ತಾಯಿಯಿಂದ ಸಮಥಿಂಗ್ ಏನೋ ಅವರಿಗೆ ಬೆನಿಫಿಟ್ ಇದೆ, ಅಥವಾ ಯಾವುದೋ ಒಂದು ಜಾಗಕ್ಕೆ ನಿಮ್ಮ ತಾಯಿಯ ಸಹಿ ಅಥವಾ ನಿಮ್ಮ ಸಹಿ ಬೇಕಾಗಿರ್ಬಹುದು, ಆ ಕಾರಣಕ್ಕೂ ಕೂಡ ಹುಡುಕ್ತಾ ಇರಬಹುದು ಅನ್ನುವಂಥದ್ದು ಇದೆ. ಬಟ್ ನಿಮ್ಮ ಪಾರ್ಟ್ನರ್ ಅವರ ತಾಯಿ ಒಪ್ಕೊಂಡಿಲ್ಲ ಅಂದ್ರೂ ಕೂಡ ಒಪ್ಪಿಸ್ತಾರೆ, ನಿಮ್ಮ ತಾಯಿ ಒಪ್ಪಿಲ್ಲ ಅಂದ್ರೂ ಕೂಡ ಒಪ್ಪಿಸ್ತಾರೆ ಅನ್ನುವಂಥದ್ದು ಇದೆ. ಸೊ ಅವರು ನೀವು ಅವ್ರನ್ನ ಬಿಟ್ಟು ಹೋಗದೆ ಇರೋ ಹಾಗೆ ಅವರು ಎಚ್ಚರಿಕೆನ ವಹಿಸ್ತಾ ಇದ್ದಾರೆ. ಮತ್ತೆ ಅವರು ಕೂಡ ಎಲ್ಲಾನು ಬಿಟ್ಟು ನಿಮ್ಗೋಸ್ಕರ ಬರೋದಕ್ಕೆ ತಯಾರಿದ್ದಾರೆ.
ಎಲ್ಲಾನು ಬಿಟ್ಟು ನಿಮಗೋಸ್ಕರ ಬಯ ಬರೋದಕ್ಕೆ ತಯಾರಿದ್ದಾರೆ. ಸಾಕಷ್ಟು ಬದಲಾವಣೆನ ನೋಡ್ತೀರಾ. ನಿಮ್ಮ ಪಾರ್ಟ್ನರ್ ಮೂವ್ ಆನ್ ಮಾಡೋದು ನಿಮ್ಮ ಜೊತೆ ಕನಸು ಕಾಣ್ತಿದ್ದಾರೆ. ಬಟ್ ಸ್ಟಿಲ್ ನೀವು ಹೇಗೆ ತಗೊಳ್ತೀರೋ ಹಾಗೆ. ಕೆಲವರು ಡಿವೋರ್ಸ್ಗೆ ಹೋಗಿರೋರ್ ಕತೆ ಏನು ಅಂದ್ರೆ ಅದು ಸಮಥಿಂಗ್ ಸೀಕ್ರೆಟ್, ಹಿಡನ್ ಸೀಕ್ರೆಟ್ ಅಲ್ಲಿ ಇದೆ. ಸೊ ಡೈವರ್ಸ್ಗೆ ಹೋಗಿರೋರ್ದು ಡೈವರ್ಸ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಪಾರ್ಟ್ನರ್ ಕರೆಂಟ್ಲಿ ನಿಮ್ಮನ್ನ ಬಿಡಬೇಕು ಅನ್ನುವಂಥ ಯಾವುದೇ ಉದ್ದೇಶ ಇಲ್ಲ. ಆಲ್ರೆಡಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇಂದ ಬೇಜಾರಾಗಿ ಸಿಂಗಲ್ ಆಗಿ ಇರೋರಿಗೆ ನಥಿಂಗ್ ಟು ವರಿ, ನಮ್ಗೆ ಯಾರು ಪಾರ್ಟ್ನರೇ ಇಲ್ಲ, ಮತ್ತೇನು ನೆಕ್ಸ್ಟು ಅಂದ್ರೆ ಸೊ ವೆಯ್ಟ್ ಮಾಡಿ. ವಿತಿನ್ ತ್ರೀ ವೀಕಿಂದ ವೀಕ್ ಕಳೀತಾ ಇದ್ದಂಗೆನೆ ನಿಮ್ಗೆ ಒಳ್ಳೆ ಪಾರ್ಟ್ನರ್ ಬರ್ತಾರೆ, ಅವರು ನಿಮ್ಮನ್ನ ಮ್ಯಾರೇಜ್ ಆಗ್ತಾರೆ, ಕಮಿಟ್ಮೆಂಟ್ ಕೊಡ್ತಾರೆ ಅನ್ನುವಂಥದ್ದು ಇದೆ. ಓಕೆ ಓಕೆ ಐದು ಎಂಟು ನಾಲ್ಕು ಹನ್ನೆರಡು ಒಂದು ಮೂರು ನಂಬರ್ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಮೇಷ, ಕುಂಭ, ತುಲಾ, ವೃಶ್ಚಿಕ, ಮಕರ, ಧನಸ್ಸು, ಕರ್ಕಾಟಕ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. Okay, C L E A R O I K F R N D M O H W G U P letter, C letter important ಅಂತ ಅನ್ನಿಸ್ತಿದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಿಯೇ ಧನಧಾನ್ಯ ದೇಹಿ ಮೇ ಕುರು ಮೇ ಮಮ ಗ್ರಹೇ ಸರ್ವದಾ ಸದಾ ಅಂತ ಕೇಳ್ಕೊಳ್ತಾ ಇರ್ರಿ. ಫೈನಾನ್ಷಿಯಲಿ ಇನ್ನೂ ಚೆನ್ನಾಗಾಗ್ತೀರಾ. ಆವಾಗ ನಿಮ್ಮ ಬೆಲೆ ಏನು ಅಂತ ಈ ಬಿಟ್ಟೋದಂಥವರಿಗೆ ಗೊತ್ತಾಗಿ ಬರ್ತಾರೆ. ನಿಮ್ಮ ಜೀವನದಲ್ಲಿ ಯಾವತ್ತೂ ದುಡ್ಡಿಗೆ ಬರ ಬರ್ತಿರೋ ಹಾಗೆ ಆಗಲಿ. ಇನ್ನು ಮುಂದೆ ನೀವು ಯಾರ ಮುಂದೆನೂ ಕೈ ಚಾಚದೆ ಇರೋ ಹಾಗೆ ಆಗಲಿ. ಸೊ ನಿಮಗೆ ಯಾವಾಗಲೂ ನೀವು ಎಲ್ಲಿ ಕೈ ಹಾಕಿದ್ರೂ ನಿಮ್ಗೆ ದುಡ್ಡು ಸಿಗ್ತಾ ಇರಬೇಕು. ಅಯ್ಯೋ ಬಾಡಿಗೆ ಕಟ್ಟಿಲ್ಲ, ಅಯ್ಯೋ ರೇಷನ್ ತಂದಿಲ್ಲ, ಅಯ್ಯೋ ಸಾಕ್ಸಿಗೆ ಕಾಸಿಲ್ಲ, ಊಟಕ್ಕೆ ಕಾಸಿಲ್ಲ, ಹಾಲಿಗೆ ಕಾಸಿಲ್ಲ ಅಂತ ನೀವು ಯಾರು ಹೇಳಬಾರ್ದು.
ಆ ಥರ ಆಗತ್ತೆ. ಸೊ ಕನಕಧಾರ ಸ್ತೋತ್ರ ಮತ್ತೆ ಆ ಇನ್ನೊಂದು ಸ್ತೋತ್ರ ಬರುತ್ತೆ, ಮಹಾಲಕ್ಷ್ಮಿದು ಅಷ್ಟಕ, ಮತ್ತೆ ಯಕ್ಷಾಯ ಕುಬೇರಾಯ, ಮತ್ತೆ ಶಿವನೊಂದು ಸ್ತೋತ್ರ ಬರುತ್ತೆ, ಮತ್ತೆ ಅನ್ನಪೂರ್ಣೇಶ್ವರಿ ಸ್ತೋತ್ರ. ಇದನ್ನ ಪದೇ ಪದೇ ಜೋರಾಗಿ ಹಾಕಿ ಬಿಡಿ ಮನೇಲಿ. ಅಟ್ಲೀಸ್ಟ್ ಯೂಟ್ಯೂಬಲ್ಲಾದರೂ ಹಾಕಿ, ಫೋನಲ್ಲಾದರೂ ಹಾಕಿ, ಬೆಳಿಗ್ಗೆ ಸಂಜೆ. ಆ ದಿನ ಯಾವ ದಿನ ಇರುತ್ತೋ ಅವತ್ತು ಸಹಸ್ರನಾಮ ಹಾಕಿ, ಮತ್ತೆ ಇದನ್ನ ಹಾಕಿ. ಅದು ಯಾಕೆ ದುಡ್ಡು ಬರಲ್ಲ, ಅದು ಯಾವ ಬ್ಲ್ಯಾಕ್ ಮ್ಯಾಜಿಕ್ ತಡೀತಾ ಇದೆ, ನಾವು ನೋಡೇ ಬಿಡೋಣ. ಓಕೆ, ಇವತ್ತು ಬುಧವಾರ ಇರೋದ್ರಿಂದ ಗಣೇಶನ ಸಹಸ್ರನಾಮ, ಗುರುವಾರ ರಾಯರ ಸಹಸ್ರನಾಮ ಇರ್ಬೋದು, ಅಥವಾ ವಿಷ್ಣುವಿಂದಿರ್ಬೋದು, ಗುರುಗಳ್ದಿರ್ಬೋದು. ಶುಕ್ರವಾರ ಮಹಾಲಕ್ಷ್ಮಿದು, ಶನಿವಾರ ವಿಷ್ಣುದು, ಆಂಜನೇಯನದ್ದು, ನರಸಿಂಹ ದೇವ್ರದ್ದು, ಭಾನುವಾರ ಸೂರ್ಯನಾರಾಯಣಂದು, ಸೋಮವಾರ ಶಿವಪ್ಪದು, ಮಂಗಳವಾರ ಶಕ್ತಿ ದೇವತೆದು, ಆಂಜನೇಯಂದು. ಅದ್ರ ಜೊತೆಗೆ ದಿನಾಗ್ಲೂ ನವಗ್ರಹ ಶಾಂತಿ ಮಂತ್ರ ಸಿಗುತ್ತೆ, ಅದನ್ನು ಕೂಡ ಪ್ಲೇ ಮಾಡಿ. ಏನು ಮಾಡಬೇಡಿ, ಯಾರ ಹತ್ರನೋ ಹೋಗಿ ಪರಿಹಾರ ಕೇಳಿ ಕೇಳಿ ಇದು ಮಾಡಿಸಿದಾರೆ ಅದು ಮಾಡಿಸಿದಾರೆ, ಮಂತ್ರ ತಂತ್ರ ಅದ ಏನೇ ಮಾಡಿದ್ರು ಈ ಸಹಸ್ರನಾಮಗಳನ್ನ ಕೇಳ್ತಾ ಬನ್ನಿ, ಎಲ್ಲ ಒಡ್ಕೊಂಡು ಹೋಗುತ್ತೆ. ಎಸ್ಪೆಷಲಿ ಲಲಿತಾ ಸಹಸ್ರನಾಮ ಅದನ್ನು ಕೇಳಿ ಆಯ್ತಾ. ಆಮೇಲೆ ಆದಿತ್ಯ ಹೃದಯ ಬರುತ್ತೆ, ಅದನ್ನು ಕೇಳಿ. ಇಲ್ಲಾಂದರೆ ನಮಕಂ ಚಮಕಂ ಅದು ಕೂಡ ಕೇಳ್ಬೋದು. ಋಣಮೋಚಕ ಮಂತ್ರ ಅದು ಕೂಡ ಸಿಗುತ್ತೆ. ಕ್ಷಮಾ ಕ್ಷಮಾಪಣ ಸ್ತೋತ್ರ ಅಂತ ಸಿಗುತ್ತೆ. ಕ್ಷಮಾಪಣ ಸ್ತೋತ್ರ ಮಸ್ಟ್ ಅಂಡ್ should ಎಲ್ಲರೂ ಮಾಡಬೇಕು. ಯಾಕೆ ಅಂದರೆ ಏನೇನು ತಪ್ಪು ಮಾಡಿರ್ತೀವೋ ಅದು ಕ್ಷಮೆ ಕೇಳಬೇಕಲ್ವಾ, ಕ್ಷಮಾಪಣ ಸ್ತೋತ್ರನ ಕೇಳಿ. ಅದಾದಮೇಲೆ ಬಹಳಷ್ಟು ಮಂತ್ರಗಳು ನಿಮಗೆ ಕಂಫರ್ಟಬಲ್ ಅನ್ನುವಂಥದ್ದು ಕೇಳಿ. ಶನೇಶ್ವರ ಮಂತ್ರ ಕೇಳಬಹುದಾ ಅಂತಿದ್ದಾರೆ, ಕೇಳಬಹುದು. ಎಲ್ಲರೂ ಹೇಳ್ತಾರೆ ಶನಿಮಾತ್ಮಂಗೆ ಹೋದರೆ ಬೇರೆ ಕಡೆ ಹೋಗಬಾರ್ದು, ಬಂದ್ಬಿಡ್ತಾರೆ, ಹಂಗೆ ಮಾಡ್ಬಿಡ್ತಾರೆ, ಹಿಂಗೆ ಮಾಡ್ಬಿಡ್ತಾರೆ ಅಂತ. ಹಾಗೆಲ್ಲ ಏನೂ ಇಲ್ಲ. ಹಾಂ, ಅವ್ರು ಬಂದ್ರೂ ಆಶೀರ್ವಾದನೇ ಮಾಡ್ತಾರೆ. Is A teacher. ಅವ್ರು ನಿಮಗೆ ಏನು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀರೋ ಅದಕ್ಕೆ ರಿಸಲ್ಟ್ ಕೊಟ್ಬಿಟ್ಟು ಹೋಗ್ತಾರೆ ಅಷ್ಟೆ. ಸೊ ಒಳ್ಳೇದಾಗತ್ತೆ, ಮಾಡಿ. ಎಲ್ಲರೂ ಚೆನ್ನಾಗಿರಬೇಕು. ಫೈನಾನ್ಷಿಯಲಿ ತುಂಬ ಚೆನ್ನಾಗಾಗ್ತಿದೆ. ಎಲ್ಲರೂ ಫೈನಾನ್ಷಿಯಲಿ ಚೆನ್ನಾಗಾಗಿ ಸ್ಟ್ರಾಂಗ್ ಆಗಿ ಇರಿ. ನಿಮ್ಮ ದುಡ್ಡು, ನಿಮ್ಮ ಶ್ರಮದ ಫಲ ಬೇರೆಯವ್ರಿಗೆ ಕೊಡಬೇಡಿ, ದುಂದು ವೆಚ್ಚ ಮಾಡಬೇಡಿ. ಓಕೆ, ಜಾಸ್ತಿ ಇದ್ರೆ ನನ್ಗೆ ಹಾಕಿ, ದುಂದು ವೆಚ್ಚ ಮಾಡಬೇಡಿ. ಒಳ್ಳೇದಾಗ್ಲಿ ಎಲ್ರಿಗೂ.